Sir ಹೇಳಿ, ಈಗ ಮೊನ್ನೆ ಧೀರಜ್ ಅವರು ಒಂದು ಖಾಸಗಿ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಯಾರ್ರೀ ಹುಸ್ಕೂರು ಆನಂದ್ ಅವರು ಅಂತ. ಸಾಕಷ್ಟು ಬಾರಿ ಸ್ಟೇಜನ್ನು ಹಂಚ್ ಹಂಚ್ಕೊಂಡಿದ್ದೀರಿ, ವೇದಿಕೆಗಳಲ್ಲಿ ಮಾತಾಡಿದ್ದೀರಿ, ಜೊತೆಗೆ ಕೂತಿದ್ದೀರಿ, ಚರ್ಚೆಗಳು ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ಈ ಮಾತು ಬೇಕಿತ್ತ?
ಧೀರಜ್ ಮುನಿರಾಜು ಅವರು ಒಬ್ಬರು ಶಾಸಕರಾಗಿದ್ದಾರೆ. ಅವರು ಮೊನ್ನೆ ಮಾತಾಡಿರೋದ್ರಲ್ಲಿ ಹುಸ್ಕೂರು ಆನಂದು ಅಧ್ಯಕ್ಷ ಆದಮೇಲೆ ನನಗೆ ಹಾರ ಕೊಟ್ಟಿಲ್ಲ ಅಂತ ಒಂದು ನನ್ನ ಮೇಲೆ ಅಪವಾದ ಹಾಕಿದ್ದಾರೆ. ನಾನು ಫಸ್ಟ್ ಆಫ್ ಆಲ್ ನನ್ನ ಇದುವರೆಗೂ ಡೈರಿ ಅಧ್ಯಕ್ಷರಾಗಿಲ್ಲ. ಅಧ್ಯಕ್ಷರಾದಮೇಲೆ ಅವ್ರಿಗೆ ಹಾರ ಕೊಡಬೇಕಾಗಿರೋದು ನಮ್ಮ ಕ ಏನೋ ಒಂದು ಸೌಜನ್ಯ ಇತ್ತು. ಆದರೆ ಅದಕ್ಕೆ ಮೊದಲೇ ಅವರು ಹಾರ ಕೊಟ್ಟಿಲ್ಲ ಅನ್ನೋ ಒಂದು ಅಭಿಪ್ರಾಯ ಏನು ಬರ್ತದೆ, ಹುಸ್ಕೂರು ಆನಂದ್ ಗೊತ್ತೇ ಇಲ್ಲ ಅಂದರೆ ಅವ್ರ ಹಿಂಬಾಲಿಕರು ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡಿರ್ಬೋದು, ಇಲ್ಲ ಅವರು ದುಡ್ಡಿನ ಆಂಭವದ ಮೇಲೆ ಆ ರೀತಿ ಮಾತಾಡಿರ್ಬೋದು. ಏನೋ ಯಾರೋ ಅವ್ರ ಹಿಂಬಾಲಕರಿಗೆ ಹಿಂಗೆ ಅಧ್ಯಕ್ಷರಾಗಿ ಅವರೇ ಹಾರ ಕೊಟ್ಟಿಲ್ಲ ಅಂತ ಹೇಳಿರೋರನ್ನೇ ಹುಸ್ಕೂರು ಆನಂದ್ ಎಲ್ಲಾದರೂ ಜೀವಂತವಾಗಿ ಇಲ್ಲ, ಅವ್ರಿಗೂ ಹೋಗಿ ಹಾರ ಕೊಟ್ಟು ಬಂದಿರ್ಬೋದು. ಎಮ್ ಎಲ್ ಎ ಅವರು ಹೋಗಿ ಕೇಳಬೇಕು ನೀವು ಎಮ್ ಎಲ್ ಎ ಅವ್ರನ್ನ. ಹುಸ್ಕೂರು ಆನಂದ್ ಯಾರು ಅಂತ ಗೊತ್ತಿಲ್ಲ ಅಂತೀರಾ, ವೇದಿಕೆ ಹಂಚ್ಕೊಂಡಿದ್ದೀರಾ, ಈಗ ಗೊತ್ತಿಲ್ಲ ಅಂದರೆ ಏನಾದರೂ ನೀವು ಹೋಗಿ ಹಾರ ಹಾಕಿ ಬಂದಿದ್ದೀರಾ ಅವ್ರ ಶವಕ್ಕ ಅಂತ ಕೇಳಬೇಕಾಗಿರೋದು ಕರ್ತವ್ಯ ನಿಮ್ಮದೇ ಇರ್ತದೆ, ನೀವೇ ಕೇಳಬೇಕು ಎಲ್ಲದನ್ನು.
ಹಾರ ಹಾಕಿಲ್ಲ ಅಂತ ಬೇಜಾರಾಗಿದ್ದಾರೆ ಅಂತ?
ಹೌದು, ಬೇಜ ಅದರಲ್ಲಿ ವಿಡಿಯೋದಲ್ಲಿ ಹೇಳಿದ್ದಾರೆ, ನನಗೆ ಅಧ್ಯಕ್ಷರಾದ ಮೇಲೆ ಬಂದು ನನಗೆ ಹಾರ ಕೊಟ್ಟಿಲ್ಲ, ಹದಿನೈದು ದಿನದ ಹಿಂದೆ ಅಧ್ಯಕ್ಷರಾಗ್ಯವ್ರೆ ಅಂತ.
ಹ್ಞೂ
ನಾನು ಇದುವರೆಗೂ ಅಧ್ಯಕ್ಷನೂ ಆಗಲಿಲ್ಲ, ಹಾರ ಕೊಡೋಂಥ ಪ್ರಸಂಗ ಎಲ್ಲಿ ಬರ್ತದೆ?
ಹ್ಞೂ ಹ್ಞೂ
ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿರೋದ್ರ ಹಿಂದೆ ಆ ಮರ್ಮನೂ ಇರ್ಬೋದು. ಆನಂದ್ ಅವರು ಜೀವಂತವಾಗಿ ಇರೋಂಗಿಲ್ಲ, ಮೋಸ್ಟ್ಲಿ ನಾನೇ ಹಾರ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿರ್ಬೋದು ಅವರು. ಆ ಉದ್ದೇಶದಿಂದ ಅವರು ಹುಸ್ಕೂರು ಆನಂದ್ ಯಾರು ಅಂತ ಕೇಳಿರ್ಬೋದು. ಅದು ನನಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಆದರೆ ಈಗ ಬಂದಿರೋ ಬಮೂಲು ಅಧ್ಯಕ್ಷರುಗಳಿರ್ಬೋದು, ಯಾರು ಓಟ್ ಹಾಕೋ ಪವರ್ ಇರ್ತದೋ ಅವರೆಲ್ಲರಿಗೂ ಇದು ಗಣನೆಗೆ ಓದ್ತದೆ. ಆಮೇಲೆ ಹುಸ್ಕೂರು ಆನಂದ್ ಯಾರು ಅಂತ ಅವರೇ ತೋರಿಸ್ಬೇಕು, ಅವ್ರು ತೋರಿಸ್ಬೇಕೇ ಹೊರತು ನಾನು ತೋರ್ಸೋಕ್ಕಾಗಲ್ಲ. ಯಾಕಂದರೆ ಹುಸ್ಕೂರು ಆನಂದ್ ಗೊತ್ತೇ ಇಲ್ಲ ಅಂದಮೇಲೆ ನಾನು ಇಲ್ಲ ಅಂತಲೇ ಅರ್ಥ ಅವ್ರ ಅಭಿಪ್ರಾಯ.
ಹ್ಞೂ ಹ್ಞೂ ಅಲ್ಲ, ಈಗ ನೀವೊಬ್ಬ ಜೆ ಡಿ ಎಸ್ ಪ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ನೀವೊಬ್ಬ M L A candidate level ಇರುವಾಗ ನೀವು ಹೋಗಿ ಹಾರ ಹಾಕುವಂಥ ಅವಶ್ಯಕತೆ ಇರುತ್ತಾ? ನೀವೇ ಜೆ ಡಿ ಎಸ್, ನೀವು ಜೆ ಡಿ ಎಸ್ ಅವರು ಬಿ ಜೆ ಪಿ, ಇದು ಅವಶ್ಯಕತೆ ಇದೆಯಾ ಅಂತ ನನಗೆ.
ನಾವು J D S J D S ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ ನಮಗೊಂದು ಹುದ್ದೆ ಕೊಟ್ಟವ್ರೆ, ಅವ್ರ ಜೊತೆ ಸುಮಾರು ಸಾರಿ ಹಂಚ್ಕೊಂಡಿದ್ದೀನಿ. ಆದರೆ J D S B J P alliance ಇರೋದ್ರಿಂದ ಒಂದು ಮಾನವೀಯತೆಯ ದೃಷ್ಟಿಯಿಂದ ಅವ್ರಿಗೊಂದು ಹಾರ ಕೊಡ್ಬೋ ಕೊಡಬಹುದು. ಆದರೆ ಈಗ ಅವ್ರು ಮಾಡಿರೋದಕ್ಕೆ ನನಗೆ ಹಾರ ಹಾಕ್ಬಿಟ್ಟವ್ರಲ್ಲ, ಹುಸ್ಕೂರು ಆನಂದ್ ಯಾರು ಗೊತ್ತೇ ಇಲ್ಲ ಅಂದರೆ ಯಾವತ್ತೋ ಬಂದು ನಮ್ಮ ಮನೆಗೆ ಹಾರ ಹಾಕಿರ್ಬೋದು ಹುಸ್ಕೂರು ಆನಂದ್ ಜೀವಂತವಾಗಿಲ್ಲ ಅಂತ. ಅದು ಯಾವತ್ತು ಹಾರ ಹಾಕಿದಾರೋ ಅವರೇ ಹೇಳ್ಬೇಕು, ಅದಕ್ಕೆ ಸ್ಪಷ್ಟನೆ ಅವರೇ ಕೊಡಬೇಕು.
ಹ್ಞೂ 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 ಈಗ ಚುನಾವಣೆ ಮೇ ಇಪ್ಪತ್ತೈದಕ್ಕೆ ನಡೆಯುತ್ತೆ ಸರ್. ಈಗ ಎನ್ ಡಿ ಎ ಅನ್ನೋದೊಂದು ಇತ್ತು, ಎಲ್ಲ ಒಂದು ಕಡೆ ಇದು ನಡೆಯುತ್ತಾ ದೊಡ್ಡ ದೊಡ್ಡಬಳ್ಳಾಪುರದಲ್ಲಿ ಶಾಸಕರ ಹೇಳಿಕೆಯನ್ನು ನಾವು ಪ ಗಮನಿಸಿದಾಗ ನಮ್ಮ ಕ್ಯಾಂಡಿಡೇಟ್ ಬಿ ಸಿ ಆನಂದ್ ಅವರು ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಹೇಳಿರ್ತಕ್ಕಂಥದ್ದು. ಎನ್ ಡಿ ಎ ವರ್ಕೌಟ್ ಆಗುತ್ತಾ ಇಲ್ಲಿ ಆಗ ಇಲ್ವಾ ಅಂತಕ್ಕಂಥದ್ದು?
ಎನ್ ಡಿ ಎ ಅಂದರೆ ಏನು, B J P J D S ಅಲಿಯನ್ಸಲ್ಲಿ ನಡೀತಾ ಇದೆ. ಬಟ್ ಒಂದು ರೈತಾಪಿ ವರ್ಗದ ಇದು ಒಂದು ಸಂಸ್ಥೆಗೆ ಎನ್ ಡಿ ಎ ಅಂತ ಬರಲ್ಲ. ರೈತಾಪಿ ವರ್ಗದ ಯಾರು ಒಳ್ಳೆ ಒಂದು ಅಭಿವೃದ್ಧಿ ಪಡಿಸ್ತಾರೋ ಅವರಿಗೆ ಇದನ್ನು ಆಯ್ಕೆ ಮಾಡ್ತಾರೆ ಹೊರತು ಇದು ಯಾವುದೇ ಸಿಂಬಲ್ ಮೇಲೆ ನಡೆಯಲ್ಲ. ಯಾವುದೇ ಕಾರಣಕ್ಕೂ ಧೀರಜ್ ಬಿ ಫಾರಮ್ ಕೊಡಲ್ಲ, ಜೆ ಡಿ ಎಸ್ನವ್ರು ಬಿ ಫಾರಮ್ ಕೊಡಲ್ಲ, ಕಾಂಗ್ರೆಸ್ನವ್ರು ಬಿ ಫಾರಮ್ ಕೊಡಲ್ಲ. ಆ ಉದ್ದೇಶಕ್ಕೆ ಎಮ್ ಎಲ್ ಎ ಆದವರು ನಾನು ಎಲ್ಲರನ್ನೂ ಕೂಡಿಸಿ ಒಂದೇ ಅಪ್ಲಿಕೇಶನ್ ಹಾಕಂಗೆ ಮಾಡಿರಿ ಅಂತ ಕೇಳಿದ್ದೀನಿ. ಆದರೆ ಆ ಮನೋಭಾವ ಇಲ್ಲ. ಯಾಕಂದರೆ ಹುಸ್ಕೂರು ಆನಂದ್ ಜೀವಂತವಾಗೇ ಇಲ್ಲ, ನಾನು ಹಾರ ಹಾಕಿ ಬಂದಿದ್ದೀನಿ, ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅಂದಮೇಲೆ ಅವ್ರ ದುಡ್ಡು ನಾಂಭವ, ಅವ್ರ ಶಕ್ತಿ ಎಲ್ಲ ತೋರಿಸಿ ಬಿ ಸಿ ಆನಂದ್ ಗೆಲ್ಲಿಸಲೇಬೇಕು ಅಂತ ಹಠ ಹಿಡಿದಿದ್ರೆ ಅದು ಅವರನ್ನೇ ಬರ. ನಾನಂತೂ ಬಿ ಸಿ ಆನಂದ್ ಇರ್ಬೋದು, ಎಮ್ ಎಲ್ ಎ ತಮ್ಮ ಇರ್ಬೋದು, ನಾನು ಇರ್ಬೋದು, ಎಲ್ಲ ಒಂದೇ ಅಪ್ಲಿಕೇಶನ್ ಹಾಕೋಣ, ನಾವು ಒಂದೊಂದು ಕುಟುಂಬ ಒಡೆಯೋದು ಬೇಡ ಅಂತ ಇದ್ದೀನಿ. ನಾನು ಕುಟುಂಬ ಒಡೆದೇ ಹೊಡಿತೀನಿ ಅಂದರೆ ಅದು ಧೀರಾಜ್ ಅವ್ರ ಗಮನಕ್ಕೆ ಬಿಟ್ಟಿದ್ದೆ. ಆ ಧೀರಾಜ್ ಅವರು ಅದೇನು ಉತ್ತರ ಕೊಡ್ತಾರೋ ಅದು ಅವರೇ ಕೊಟ್ಕೊಳ್ಳಿ. ಒಕ್ಕಲಿಗರ ಸಮುದಾಯ ಎತ್ತಿ ಕಟ್ಟಿ ಬೊಮ್ಮಲಾಗೇನು ಆಗಬೇಕಾಗಿಲ್ಲ. M L A M L ಎನೇ. ಇದು ಒಂದು ರೈತಾಪಿ ವರ್ಗದ ಸಂಸ್ಥೆ. ರೈತಾಪಿ ವರ್ಗದ ಸಂಸ್ಥೆಗೆ ಒಕ್ಕಲಿಗರು ಅನ್ನೋದು ಬರಲ್ಲ. ಯಾವುದೇ ಜಾತಿಯವರಾಗಲಿ ಅಲ್ಲಿ ಬಂದು ಆ ಸಂಸ್ಥೆ ನಾವು ನಡೆಸ್ತೀವಿ ಅಂದರೆ ನಾವು ಬಿಟ್ಕೊಡೋಕೆ ರೆಡಿ ಇದ್ದೀವಿ.
ಹ್ಞೂ
ಆ ಅರ್ಥದಲ್ಲಿ ಹೇಳಿದ್ದೀನಿ ಹೊರತು ಒಕ್ಕಲಿಗರನ್ನೇನು ಎತ್ಕಟ್ಟಬೇಕು ಅಂತ ನನಗೆ ಅಭಿಪ್ರಾಯ ಇಲ್ಲ.
ಹ್ಞೂ
ಹಿಂದೆ ಬಿ ಸಿ ಆನಂದ ಒಂದ್ಕಿತ ಆಗಿದ್ದಾರೆ, ಕಾಂಗ್ರೆಸ್ಸಿಂದ ಬಂದಿರೋ ಹೊರತು ಏನು ಧೀರಾಜ್ ಅವ್ರನ್ನ ಗೆಲ್ಸಿರೋದಲ್ಲ. ಈಗ ಅವರೇನು ಮುಂದಿನ ಫ್ಯೂಚರ್ಗೆ ಒಕ್ಕಲಿಗರನ್ನ ಡಿವೈಡ್ ಮಾಡಬೇಕು ಅನ್ನೋ ಒಂದು ಅರ್ಥದಲ್ಲಿ ಬಿ ಸಿ ಆನಂದನ್ನೇ ಮಾಡಬೇಕು ಅಂತವ್ರು. ಯಾಕೆಂದರೆ ನಾನು ಬದುಕಿರೋದನ್ನೇ ಅವ್ರು ಸಾಯಿಸಿರ್ಬೇಕಾದ್ರೆ ಬಿ ಸಿ ಆನಂದನ ಮಾಡೋದ್ರಾಗ ಅರ್ಥ ಇರ್ತದೆ. ಜನ ತೀರ್ಮಾನ ಮಾಡಲಿ. ಎಮ್ ಎಲ್ ಎ ಹೇಳಿದ್ ನಡೆಸ್ತಾರೋ, ಇಲ್ಲ ಬಿ ಸಿ ಆನಂದ್ ಹೇಳಿದ್ ನಡೆಸ್ತಾರೋ, ಹುಸ್ಕೂರು ಆನಂದ್ ಹೇಳಿದ್ ನಡೆಸ್ತಾರೋ, ಇಲ್ಲ ಎಮ್ ಎಲ್ ಎ ತಮ್ಮ ಹೇಳಿದ್ ನಡೆಸ್ತಾರೋ, ಮುಂದೆ ಜನಗಳು ತೀರ್ಮಾನ ಮಾಡೋದು.
ಹ್ಞೂ ಹ್ಞೂ
ಅದುವರೆಗೂ ಏನು ಇದರಲ್ಲಿ ಪ್ರಸ್ತಾಪ ಮಾಡಬಾರ್ದು, ಸುಮ್ಮನೆ ಇರಬೇಕಷ್ಟೆ.
ಈಗ ನಿಮ್ಮ ಪ್ರಕಾರ ಅವಿರೋಧ ಆಯ್ಕೆ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತನಾ?
ಹೌದು, ಅವಿರೋಧ ಆಯ್ಕೆ ಆಗಿದರೆ ಒಂದು ರೈತಾಪಿ ವರ್ಗದ ಯಾರೇ ಆಗಲಿ, ನಾರಾಯಣಪ್ಪನೇ ನಮಗೇನಿದಲ್ಲ, ನಾರಾಯಣಪ್ಪನೇ ಆಗಲಿ, ಇಲ್ಲ ಮತ್ತು ಬಿ ಸಿ ಆನಂದ್ ಆಗಲಿ, ಇಲ್ಲ ಎಮ್ ಎಲ್ ಎ ತಮ್ಮ ಆಗಲಿ, ಒಂದು ಅವಿರೋಧ ಮಾಡಬೇಕು ಅಂತ ನನ್ನ ಇಷ್ಟ. ಆದರೆ ಅವಿರೋಧ ಬೇಡ ಅಂತ ಎಮ್ ಎಲ್ ಎ ಇಷ್ಟ ಆದರೆ ಅದು ಅವರ ವಿವೇಚನೆ ಬಿಟ್ಟಿದ್ದು.
ಹ್ಞೂ
ಅವ್ರ ಹತ್ರ ಹಣ ಇರ್ಬೋದು, ಜನ ಇರ್ಬೋದು, ನಮ್ಮ ಹತ್ರ ಏನೂ ಇಲ್ಲ. ಯಾಕಂದರೆ ಜೆ ಡಿ ಎಸ್ ಪಕ್ಷ ಸತ್ತೋಗಿದೆ.
ಹ್ಞೂ
ಸತ್ತು ಮುನೇಗೌಡರು ತಗೊಂಬಂದು ತಗೊಂಬಂದು ಹಾಕಿ ಆಸ್ತಿ ಮಾರಿ ಅವರು ಲಾಸಲ್ಲಿದ್ದಾರೆ. ಇಲ್ಲಿ ಯಾರೂ ದುಡ್ಡಿನೋರಿಲ್ಲ. ಅವ್ರ ಹತ್ರ ದುಡ್ಡದೇ ಆಂಬೋದಂದಲ್ಲಿ ಯಾವ ಬೇಕಾದ್ರೂ ಯಾರನ್ನ ಬೇಕಾದ್ರೂ ಕೊಂಡ್ಕೊಬೋದು. ನಮ್ಮ ಹತ್ರ ಆ ಶಕ್ತಿ ಇಲ್ಲ. ಆದರೆ ಜನಗಳು ಪ್ರೀತಿ ವಿಶ್ವಾಸ ಐತೆ ಅಂತ ನಾವು ಒಂದು ಆಕಾಂಕ್ಷಿಯಾಗಿ ಇದ್ದೀವಿ. ಮುಂದೆ ಏನು ರಿಸಲ್ಟ್ ಬರ್ತದೆ ಕಾದು ನೋಡಬೇಕು.
ಈಗ ಅವಿರೋಧ ಆಯ್ಕೆ ಆಗತ್ತೆ, ಕಾಂಗ್ರೆಸ್ನವ್ರು ಸುಮ್ಮನೆ ಇರ್ತಾರೆ, ಯಾವ ಲೆಕ್ಕದಲ್ಲಿ ಅವಿರೋಧ ಆಯ್ಕೆ ಹೇಗೆ ಮಾಡ್ಬೋದಿತ್ತು?
ಕಾಂಗ್ರೆಸ್ನವರು ಸುಮ್ಮನೆ, ಧೀರಾಜ್ ಅಂತೂ ಕಾಂಗ್ರೆಸ್ ಅಂತ ಮಾತಾಡೋಕ್ಕಾಗಲ್ಲ. ಆದರೆ ಈಗಿರೋ ಸನ್ನಿವೇಶದಲ್ಲಿ ಕಾಂಗ್ರೆಸ್ನವರು ಒಂದು ಒಳ್ಳೆಯ ವ್ಯಕ್ತಿ ಏನಾದ್ರೂ ಬಮೂಲಿ ಕೂತ್ಕೊಂಡ್ರೆ ಅವಿರೋಧ ಮಾಡೋಕ್ಕೆ ಅವರು ರೆಡಿ ಇದ್ದಾರೆ. ಆದರೆ ಅದು ವಾಸ್ತವಾಂಶ ನನಗೆ ಗೊತ್ತಿದೆ.
ಹಾಂ ಹಾಂ ಹ್ಞೂ
ಆದರೆ ಬಿ ಸಿ ಆನಂದನ್ನೇ ಮಾಡ್ತೀನಿ ಅಂದರೆ ಅವಿರೋಧ ಆಗಲ್ಲ ಅಂತ ಧೀರಾಜ್ಗೂ ಗೊತ್ತು. ಅದಕ್ಕೆ ಹುಸ್ಕೂರು ಆನಂದನ ನಾನು ಹಿಂದಿನ ಹದಿನೈದು ದಿನಕ್ಕೆ ಮುಂದೆ ಹಾರ ಹಾಕ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲ ಅಂದ್ಕೊಂಡು ಪಾಪ ಮಾಡ್ತಾವ್ರೆ, ಮಾಡಲಿ, ಸಂತೋಷ.
ನೀವು ನಿಂತ್ಕೊಂಡ್ರೆ ನಿಮಗೆ ಕಾಂಗ್ರೆಸ್ನವ್ರು ಸಪೋರ್ಟ್ ಮಾಡ್ತಾರೆ?
ನಾನು ನಿಂತ್ಕೊಂಡ್ರೆ ಕಾಂಗ್ರೆಸ್ನವರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ರಾಜಕೀಯದಲ್ಲಿ ಯಾವ ತಿರುವು ತಗೊಂತದೋ ಗೊತ್ತಿಲ್ಲ.
ಹಾಂ ಹಾಂ.
Congress versus Congress J D S ಮೈತ್ರಿ ಆಗ್ಬೋದು Doddaballapura ದಲ್ಲಿ ಈ ಮುಖಾಂತರವಾಗಿ.
Congress Congress J D S ಅಂತ ಮೈತ್ರಿ ಇಲ್ಲ. ವ್ಯಕ್ತಿಗತವಾಗಿ ಹುಸ್ಕೂರು ಆನಂದಂಗೆ ಕಾಂಗ್ರೆಸ್ ಪರವಾಗಿರೋ ಅಧ್ಯಕ್ಷಗಳು ಆಗ್ತಾರೆ. ಏನು ಕಾಂಗ್ರೆಸ್ ಅಂತ ಏನು ಕೈ ಸಿಂಬಲ್ ಮೇಲೆ ಇಲ್ಲ, ಜೆ ಡಿ ಎಸ್ ಅಂತ ಇಲ್ಲ.
ಹ್ಞೂ
ವ್ಯಕ್ತಿಗತ ಮೇಲೆ ಎಲ್ಲ ಅಧ್ಯಕ್ಷರುಗಳು ಕಾಂಗ್ರೆಸ್ ಪರವಾಗಿರೋ ಅಂಥವ್ರು ನಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ, ಮಾಡ್ತಾರೆ.
ಸೊ ಈ ಕಾಂಗ್ರೆಸ್ ಶಾಸಕರನ್ನ ಅಥವಾ ಮುಖಂಡರುಗಳನ್ನ ಭೇಟಿ ಮಾಡಿ ಮಾತುಕತೆ ಮಾಡಿದ್ದೀರಿ?
ಶಾ ಕಾಂಗ್ರೆಸ್ ಶಾಸಕರನ್ನ ಮುಖಂಡರುಗಳ್ನ ಅವರಾಗವರು ನಮ್ಮನ್ನು ಕರೆಸಿ ಮಾತಾಡಿದ್ದಾರೆ. ನೋಡು, ನೀನು ನಿಂತ್ಕೊಂಡ್ರೆ ಅವಿರೋಧ ಮಾಡ್ತೀವಿ, ಬಿ ಸಿ ಆನಂದನಿಗೆ ಎಮ್ ಎಲ್ ಎಗೆ ಹೇಳು, ಎಮ್ ಎಲ್ ಎಗೆ ಹೇಳಿ ಹಾಕ್ಸಂಗೆ ಮಾಡು ಅಂತ ಹೇಳಿದ್ರು.
ಹಾಂ.
ನಾನು ಎಮ್ ಎಲ್ ಎ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಅವರು ಯಾವುದೇ ಕಾರಣಕ್ಕೂ ಬಿ ಸಿ ಆನಂದನ ಪರವಾಗಿ ನಿಂತ್ಕೊಂತೀನಿ ಅಂದರೆ ಅಲ್ಲಿಗೆ ಒಂದು ಅಣ್ತಮ್ಮ ಕುಟುಂಬನ ಒಡಿಬೇಕು ಅಂತ ಡಿಸೈಡ್ ಮಾಡೋದು ಖಚಿತ ಅಂತ ಗೊತ್ತಾಗ್ತದೆ. ನನಗೇನು ಬಿ ಸಿ ಆನಂದ್ ಬೇರೆ ಅಲ್ಲ, ಎಮ್ ಎಲ್ ಎನ್ ಬಿಟ್ಟು ಇನ್ನು ಮೇಲ್ಮಟ್ಟದಲ್ಲಿ ನಾನು ಒಂದು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ಆಗಿಲ್ಲ ಅಂದರೆ ಮುಂದಿನ ರಾಜಕೀಯ ನಡೆದೇ ನಡೀತದೆ.
ಓಕೆ.